ಇವತ್ತಿನ ದಿನ ನಮ್ಮ ಗ್ರಾಮದ ಹೆಮ್ಮೆಯ ಯುವಕರಾಗಿರ್ತಕ್ಕಂಥ ಶ್ರೀ ಸಂಜು ಭೀಮಪ್ಪ ಮೇಗಾಡೆ ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರಾಗಿ ರೈತರ ಬೆಳೆಗಳ ಸಮೀಕ್ಷೆಗಾರರ ಸಂಘದಲ್ಲಿ ಸುಮಾರು 136 ಸಂಖ್ಯೆಯ ಸದಸ್ಯರಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದೆ. ವಿಶೇಷವಾಗಿ ನಮ್ಮ ಸಂಘದ ಸದಸ್ಯರು ಕೂಡ ಶ್ರೀ ಸ್ವಾಮಿ ವಿವೇಕಾನಂದ ಯುವ ಸೇನಾ ವತಿಯ ಸಂಘಟನೆಯ ಸದಸ್ಯರು ಕೂಡ ಮತ್ತು SDMC ಸದಸ್ಯರು ಕೂಡ ಹಾಗೂ ಭಾರತೀಯ ಜನತಾ ಪಾರ್ಟಿಯ ತಾಲೂಕಾ SC ಮೋರ್ಚೆಯ ಉಪಾಧ್ಯಕ್ಷರು ಸತತ ಎರಡನೇ ಬಾರಿ. ವಿಶೇಷವಾಗಿ ಅವರಲ್ಲಿ ಇಡೀ ನಮ್ಮ ತಾಲೂಕಿನಲ್ಲಿ ಅವರು ಪ್ರವಾಸ ಇರ್ತದೆ. ಅದಕ್ಕಾಗಿ ನಮ್ಮೆಲ್ಲರೂ ಯುವಕರಲ್ಲಿ ಅವರಿಗೆ ಒಂದು ಸತ್ಕಾರ ಮಾಡೋಣ. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ಕೇವಲ ಅವನಿಗೊಬ್ಬನಿಗಲ್ಲ, ನಾವೆಲ್ಲರೂ ಕೂಡ ಅವನಿಗೆ ಪ್ರೋತ್ಸಾಹವಾಗಿರೋಣ. ಅವನಿಂದ ಈ ಕೂಡ ಈ ಗ್ರಾಮಕ್ಕೆ ಅನುಕೂಲ ಆಗಲಿ, ನಮ್ಮ ನಿಮ್ಮೆಲ್ಲರ ಸ್ನೇಹಿತ ಇರ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಸಾಕ್ಷಿಯಾಗಿ ನಮ್ಮ ಹಿರಿಯರಿಂದ, ಯುವಕರಿಂದ ಒಂದು ಸತ್ಕಾರ ಮಾಡೋಣ. ವಿಶೇಷವಾಗಿ ನಮ್ಮ ಶಿವಾನಂದ ಉಪ್ಪಾರವರು ಮತ್ತು ಭೀಮಣ್ಣ ಹೇಳುವರಿಂದ ಸತ್ಕಾರ ಮಾಡೋಣ.